ಮಠದ ಶಿಷ್ಯರು ಹಾಗೂ ಇವರು ಅನೇಕ ಆಯುರ್ವೇದಿಕ್ ಸಂಸ್ಥೆಗಳನ್ನು ನಡೆಸ್ಕೊಂಡು ಬಂದು ಅನೇಕ ಜನರಿಗೆ, ಸಾವಿರಾರು ಲಕ್ಷಾಂತರ ಜನರಿಗೆ ಒಂದು ಆಯುರ್ವೇದಿಕ್ ಇದರಲ್ಲಿ ಒಳ್ಳೆ ಗುಣವಂತ ಗುಣ ಮಾಡ್ದ ಮಾಡಿದ ಒಂದು ಇದಿದೆ ಅವರಿಗೆ. ಇವರಿಗೆ ಇವರು ಒಂದು ಎರಡು ಮಾತಾಡಬೇಕು ಅಂತ ಹೇಳಿ ನಾನು ಅವರಲ್ಲಿ ಕೇಳ್ಕೊಳ್ತೀನಿ.
ಸಂದರ್ಭದಲ್ಲಿ ನಮ್ಮ ಸ್ವಾಮೀಜಿಯವರ ಕೃಪೆಯಿಂದ ಅವರು ಇದರಲ್ಲಿ ಭಾಗವಹಿಸಿ ಎಲ್ಲರಿಗೂ ಆಶೀರ್ವಾದವನ್ನು ಕೊಡಲಿಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ತುಂಬ ತಮ್ಮ ಎಲ್ಲರೂ ಕ- ಪುಣ್ಯ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಮತ್ತು ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದೇ ಒಂದು ವಿಶೇಷವಾದಂಥ ವಿಷಯ.
ಈ ವಿದುರಾಶ್ರಮ ಟ್ರಸ್ಟ್ ಪ್ರಾರಂಭ ಆದ ದಿವಸದಿಂದ ನಾನು ಇದರಲ್ಲಿದ್ದೀನಿ. ಫಸ್ಟ್ ಇವರು ಬಂದು ಈ ರೀತಿ ಒಂದು ಟ್ರಸ್ಟ್ ಮಾಡಬೇಕು ನಮ್ಮ ಗ್ರಾಮಕ್ಕೆ. ನಾನು ಅನೇಕ ಬಾರಿ ಈ ಈ ಗ್ರಾಮಕ್ಕೆ ಕಲ್ಲೂರಿಗೆ ಬಂದಿದ್ದೀನಿ, ಪಕ್ಕದಲ್ಲಿ ಅವರ ಗ್ರಾಮವಾದಂತಹ ಬಿಳಿ ನಂದಿ ಆ ಗ್ರಾಮಕ್ಕೆ ಬಂದಿದ್ದೀನಿ, ಗುಬ್ಬಿಗೆ ಬಂದಿದ್ದೀನಿ, ಎಲ್ಲ ಕಡೆ ಈ ಕಡೆ ಎಲ್ಲ ಪ್ರವಾಸ ಮಾಡಿದ್ದೀನಿ. ನಮ್ಮ ವಿ ಕೆಂಪೇಗೌಡರು ನಿಜಕ್ಕೂ ಒಂದು ಸಾರ್ಥಕವಾದಂತಹ ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಆರಾಧ್ಯ ಮೂರ್ತಿಯಾದಂತಹ ಲಕ್ಷ್ಮೀ ನರಸಿಂಹಸ್ವಾಮಿ, ಸ್ವಾಮಿ ರಾಮಾನುಜರ ಪರಿಪೂರ್ಣ ಕೃಪೆ ಅವರಿಗಿರಲಿ ಅಂತ. ಯಾರ್ಯಾರು ಯಾವಾಗ ಹೇಗೆ ಆಗ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ, ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ. ಅವರು ಹತ್ತು ನಿಮಿಷನಾದರೂ ಬರಬೇಕು ಅಂದರು. ನಾನು ಈ ಕಲ್ಲೂರಿಗೆ ಹಿಂದೆ ಎರಡು ಮೂರು ಬಾರಿ ಬಂದಿದ್ದೇನೆ. ರಾಮ ಮಂದಿರದ ಕುಂಭಾಭಿಷೇಕದ ಸಂದರ್ಭದಲ್ಲಿ ಅದು ಸಂಘ ಸಂಸ್ಥೆಗಳು, ಕಾಲೇಜುಗಳು ವರ್ಷದಲ್ಲಿ ಒಮ್ಮೆ ಇಂತಹ ಕ್ಯಾಂಪ್ಗಳನ್ನು ಮಾಡುವಂತಹ ಹವ್ಯ ಪದ್ಧತಿ ಇಟ್ಕೊಂಡಿದ್ದಾರೆ. ಆದರೆ ಅತ್ಯಂತ ಸಾಮಾನ್ಯವಾದಂತಹ ವ್ಯಕ್ತಿ ತನ್ನ ಊರಿಗೆ, ತನ್ನ ಊರಿನ ಜನಕ್ಕೆ ಈ ರೀತಿ ಒಂದು ಆರೋಗ್ಯದ ತಪಾಸಣಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಯೋಚನೆ ಬಂದು ಕಳೆದ ಒಂದು ಎರಡು ತಿಂಗಳಿಂದ ಪಾಪ ನಿರಂತರ.
ಇದಾಗುವಂಥ ಕಾರ್ಯಕ್ರಮಗಳಿಂದಲೇ ನಾವು ಈ ಟ್ರಸ್ಟಿನ ಮುಂದಿನ ಏನು ಕಾರ್ಯಕ್ರಮವನ್ನು ಅವರು ಹೇಳ್ಕೊಂಡ್ರು ಈಗಾಗಲೇ ಅನಾಥಾಶ್ರಮವನ್ನು ಮಾಡಬೇಕು, ಇನ್ನು ಮುಂದಿನ ಹೆಚ್ಚು ಕಾರ್ಯಕ್ರಮ ನಡೆಸಬೇಕು ಅಂತ. ಇದು ಜನರಿಗೆ ಉಪಯೋಗವಾದರೆ ಮಾತ್ರ ಅದು ಸಾರ್ಥಕವಾಗುತ್ತದೆ. ಜೊತೆಗೆ ಇಲ್ಲಿ ಅನೇಕ ಗುರು ಹಿರಿಯರಿದ್ದಾರೆ, ಅವರಿಗೆ ಪಾಠ ಹೇಳ್ಕೊಟ್ಟವರು ಅವರು ಸ್ಮರಿಸ್ಕೊಳ್ತಿರೋದು ಬಹಳ ದೊಡ್ಡ ವಿಷಯ. ಹಾಗೆ ಇಂದು ಮಕ್ಕಳಿಗೂ ಅವರು ಉಚಿತವಾಗಿ ಪುಸ್ತಕಗಳನ್ನು ನೀಡಲಿದ್ದಾರೆ, ಅದು ಕೂಡ ಮಕ್ಕಳಿಗೆ ಬಹಳ ಸಹಾಯಕವಾಗುತ್ತದೆ. ಹೀಗೆ ಅವರ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆದು ಅವರ ಈ ಸಂಸ್ಥೆ ಇನ್ನಷ್ಟು ಬೆಳೆಯಲಿ ಅಂತ ನಾನು ಆಶಿಸಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.